ಹಲೋ,
ಯಾರು?
ಬಡತನದ ಮನೆಯೊಳಗ ತಿಕ ಕೆಯ್ಯಬಾರದು, ಬಡತನದ ಮನೆಯೊಳಗ ತಿಕ ಕೆಯ್ಯಬಾರದು, ಹಡಿದ ತಪ್ಪಿಗ.
ಏಯ್, ಯಾರು ಹೆಂಗ್ ಬಡತನದ ಮನೆಯೊಳಗೆ ಹೆಣ್ಣು ಊಟ ಬಾರದು ಇದೆ.
ನಾನು ಅದೇ ಅಲ್ವಾ ಅಂದ್ರೆ ಹೇಳ್ತಿರೋದು.
ಅದೇನು ಹೇಳ್ತೀರ ಇದು?
ಹಾ,
ಇದು ಅಕ್ಕ, ಇದು ಬಡತನದ ಮನೆಯೊಳಗೆ ಏನಂತ ಹೇಳ್ತಾರೆ ಹಾಡು? ಬಡತನದ ಮನೆಯೊಳಗೆ ಹೆಣ್ಣು ಎಂದಿಗೂ ಹುಟ್ಟಬಾರದು ಅಂತ ಒಕ್ಕರ್ ಹೇಳ್ತಾರೆ ನೋಡಿ.
ಯಾವ ಅಕ್ಕಾರು?
ಆ ಜನಪದ ಗೀತೆ ಅದು, ಕೇಳಿ.
ಯಾವ ಎಲ್ಲಿರೋದ ಅಕ್ಕ? ಅಲ್ಲ, ಎಲ್ಲಿರೋದ ಅಕ್ಕ?
ಇಲ್ಲಿ ಅಂಗಡಿ, ಬ್ಯಾಂಗಲ್ಸ್ ಅಂಗಡಿ, ಬಳೆ ಅಂಗಡಿ.
ಎಲ್ಲಿ?
ಬೂನಹಳ್ಳಿ ಅಣ್ಣ, ಇಲ್ಲಿ ಬೂನಹಳ್ಳಿ ಅಂಗಡಿ ಅಕ್ಕ.
ನಾವು ಹಂಗಲ್ಲ, ಬಡತನದ ಮನೆಯೊಳಗ ತಿಕ ಕೈಯ ಬಾರ.
Hello
Hello hello ಮಾತಾಡಪ್ಪ.
hello hello, ಹೇಳಿ. ಅದು ಆಟ ಹೇಳೋದು ನೋಡಿ, ಅವ್ರು ಇವರು ಒಕ್ಕರ್ ಹೇಳಿದ್ ಕೇಳಿಸ್ತಿಲ್ಲ ಅವರು.
ನಾನ್ ಯಾತರ ಆತರನೇ ಹೇಳಿದಲ್ವಾ?
ಇಲ್ಲ, ನೀವು ಇನ್ನೊಂದ್ಸಲ ಹೇಳಿ ಕೇಳಿಸ್ಕೊಂತೀನಿ.
ಯಾ
ಇನ್ನೊಂದ್ಸಲ ಹೇಳಿ.
ಬಡತನದ ಮನೆಯೊಳಗ.
ಒಕ್ಕರ್ ಕೈ ಕೊಡ್ತೀನಿ ಅಂತ ಹೇಳಿ.
ಬೇಡ ಬೇಡ ಬೇಡ, ನೀವೇ ಕೇಳಿಸ್ಕೊಬೇಕದು.
ಹಾ
ನಿಮ್ಗೋಸ್ಕರ ರಚಿಸಿ ಆಡಿರೋದಕ್ಕಂತ ಆಡೋದು ಅದು.
ಹ್ಮ್ ಆಯ್ತು.
ಇನ್ನೊಂದ್ ಯಾವ್ದು ಗೊತ್ತಾ?
ಹ್ಮ್
ಅದು ಇನ್ನೊಂದು.
ಹಾ
ಗೊತ್ತಾಯ್ತ್ ನನ್ ಹೊಲ್ದಾಗೆ, ಕತ್ಲಾಯ್ತ್ ನನ್ ಕಂಡಗೆ, ನಾನು ನೀನು ಹುಲ್ಲಗೆ, ನನ್ ತುಂಗ ನಿನ್ ತುಲ್ಲಗೆ.
ಬನ್ನ ನಗಣರ.
ಹಲೋ
ಹಳೆ 3-4 ವರ್ಷ ಶರ್ಟ್ಗಳು ಬನ್ನ ಸ್ವಾಮಿ, ಯಾರ್ದು ಹೋಗ್ಲಿ ಅಂತ ಬರ್ತೀನಿ.
ಹಲೋ ಹಲೋ,
ಹಲೋ,
ಕೇಳಿಸ್ಕೊಂಡ್ ಹಾಡು. ಆ
ಎಲ್ಲ ಉಲ್ಟಾ ಹೇಳ್ತೀರ, ಹಂಗ ಹೇಳಂಗೆ ಎಲ್ಲ ಆಡೋದು ಎಲ್ಲ ಇದು ಒಳ್ಳೆ ಎಂತವ್ರು ಕುತ್ಕೊಂಡ್ ಕೇಳ ಅಂತ ಆಡೋದು.
ಯಾವ್ದು?
ಬಡತನದ ಮನೆಯೊಳಗೆ ಖಂಡಿತ ಹೆಣ್ಣು ಹುಟ್ಟಬಾರದು.
ನಮ್ದು
ಹಡೆದ ಮಕ್ಕಳು ಅಂತ ಹಾಡೈತಿ ಅದು.
ರೇ, ನಾವ್ ಹಂಗಲ್ಲ. ಅದು ಬಡತನದ ಮನೆಯೊಳಗ ಬಾರದು.
ಭಕ್ತಿ ಗೀತೆ ಕೊಂಡ ನೀರ್ ಬರ್ತದೆ. ಹೆಣ್ಣು ಹೆಣ್ಣು ಮಕ್ಕಳ ಬಗ್ಗೆ ಹೇಳೋದು ಆಡೋದು ಏನ್ ನೀವು?
ನೀನು ನಿಲ್ಸು ಗಾಡಿ, ನಿಲ್ಸು ಗಾಡಿ, ನಿಲ್ಸು. ಗಾಡಿ ನಿಲ್ಸು.
ನಮ್ಮ ಏನ್ ಬಿಟ್ರೆ ಉತ್ತರ ಕೇಳ್ತೀನಿ.
ಏ ಗಾಡಿ ನಿಲ್ಸು.
ಹಲೋ.
ಯಾರು? ಯಾರು
ಹಲೋ ದೊಡ್ಡಪ್ಪ.
ಫೋನ್ ಎತ್ತ? ಯಾರು ಫೋನ್ ಮಾಡಿದ್ರಲ್ಲ, ಎತ್ತದಲ್ಲ ಮಗ ಆಗ್ಲೇನ? ಹಾ, ಹಲೋ, ಯಾರು ಹೇಳಿ? ಯಾರು ಹೇಳಿ? ಯಾರು ಹೇಳಿ ಫೋನ್ ಮಾತಾಡಿ ಸರ್, ಯಾರು ಹೇಳಿ?
ನರಸಿಂಹಣ್ಣ.
ಭಯ ಆಗುತ್ತೆ ನನ್ಗೆ ಮಾತು.
ಮಾಮ ಮಾವ ಬಾವ ಬಾವ ಮಾವ ಬಾವ.
ಅಯ್ಯೋ, ಹೇಳಿ, ಏನ್ ಹೇಳಿ, ಏನ್ ಹೇಳಿ ಎತ್ತದು?
ಆ?
ಏನ್ ಸರ್, ಏನ್, ಯಾರು ಹೇಳಿ? ಗಾಬರಿ ಮಾಡ್ಬೇಡಿ ನನಗೆ.
ನರಸಿಂಹಣ್ಣ.
ಸಾಕು, ಯಾರು ಹೇಳಿ?
ನಾನು.
ಯಾರು?
ನಾನು ನರಸಿಂಹಣ್ಣ.
ಬರಗಡಿಕೆ ಫೋಟೋನು ನೋಡಿರಲ್ಲ.
ನರಸಿಂಹಣ್ಣ, ನರಸಿಂಹಣ್ಣ.
ಓ.
ನಮ್ಮ ಮನೆಗ್ ಉಪ್ಪಿಟ್ಟು ಮಾಡಾರ, ನಾನ್ ತಿನ್ನಲ್ಲ ಕಣ್ಣ.
ಆ.
ನಮ್ಮ ಮನೆಗ್ ಉಪ್ಪಿಟ್ಟು ಮಾಡಾರ, ನಾನ್ ತಿನ್ನಲ್ಲ.
ಅದಕ್ಕೆ ಗೋಳಾಡ್ತಾ ಇದೀಯಾ?
ಹ್ಮ್ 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 ಹ್ಮ್.
ಯಾಕೆ?
ನೀನ್ ನನ್ಗೇನ ಕೊಡ್ಸು ಬಿರಿಯಾನಿ.
ಅಯ್ಯೋ ಅಂತ, ಅಯ್ಯೋ ಪರಮಾತ್ಮ, ನಾನೇನೋ ನಮ್ಮ ಕರ್ಕೊಂಡ್ ಬರಲ್ಲ ಅಂತ ನಾನ್ ಹಿಂಗೊಂದು ಒಂದು ನಾನ್ ಅಲ್ಲಿ ಮನೆಗೆ ಉಗಿಸ್ಕೊಂಡಂಗಾತಲ್ಲ, ನಮ್ಮ ಹೆಚ್ಚು ಕಮ್ಮಿ ಆಯ್ತು ಅಂತ. ಇದು ನಮ್ಮ ಕರ್ಮನ. ಬೆಳಿಗ್ಗೆ ಎದ್ದು ಫೋಟೋನೇ ನಿಜವಾಗಿ ನೋಡ್ದೆ.
ದೊಡ್ಡಪ್ಪ.
ಉಪ್ಪಿಟ್ಟು ತಿಂದಿದ್ರೆ ಅಲ್ಲ, ಉಪ್ಪಿಟ್ಟು ತಿಂದಿದ್ರೆ ನೀನು ಈ ತರ ಗೋಳಾಡೋದ?
ದೊಡ್ಡಪ್ಪ.
ಓ.
ಹಂಗೆ ಬುಗುನಳ್ಳಿಗ್ ಬರ್ಬೇಕಾರೆ ಅರ್ಧ ಚಿತ್ರಾನ್ನ ತಗೋ, ಒಂದ್ ಇಡ್ಲಿ ತಗೋ, ಒಂದ್ ವಡೆ ತಗೋ, ಹಂಗೆ ಬಿಸ್ಲೇರಿ ಅರ್ಧ ಬಾಟ್ಲು ನೀರ್ ತಗೋ.
ಹಾ
ಬರ್ಬೇಕಾರೆ ಹಂಗೆ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೇಕಾರೆ ಒಂದ್ ಮಾವಿನಕಾಯಿ ತಗೊಂಡು ಅರ್ಧ ಕೆಜಿ ಕಿತ್ಳೆಹಣ್ ತಗೋ, 1 ಕೆಜಿ ಬಾಳೆಹಣ್ಣು ತಗೋ.
ಹಾ ಹಾ
ಬರ್ಬೇಕಾರೆ ಹಂಗೆ ತಗೊಂಡು ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟ್ ತಗೋ, ಆಮೇಲೆ ಕ್ರಾಕ್ ಜಾಕ್ ಬಿಸ್ಕೆಟ್ ತಗೋ.
ಹಾ
ತಗೊಂಡ್ ಬರ್ಬೇಕಾರೆ ಹಂಗೆ ಮಂತಕ್ ಬಾ. ಮಂತಕ್ ಬಂದು ಇಡ್ಲಿ ತಿಂತೀನಿ ಫಸ್ಟ್, ಆಮೇಲೆ ಚಿತ್ರಾನ್ನ ತಿಂತೀನಿ, ಆಮೇಲೆ ಪೂರಿ ತಿಂತೀನಿ, ಆಮೇಲೆ ಕ್ರಾಕ್ ಜಾಕ್ ಬಿಸ್ಕೆಟ್ ತಿಂತೀನಿ, ಆಮೇಲೆ ಪಲಾವ್ ತಿಂತೀನಿ.
ಹಾ.
ಆಮೇಲೆ
ಆಮೇಲೆ ಯಾರು ಏನ್ ತಿನ್ನ ಅದಕ್ಕೆ ಯಾರ್ಯಾರು ಹೇಳು. ನಾನೇನಕ್ಕೆ ಅವೆಲ್ಲ ಕೇಳಿ ನಂದು ಈಗಿನ ಒಂದು ನಿಮಿಷ ಗೊತ್ತಾಗಿಲ್ಲ ಇನ್ನು ಮಾತಾಡೋಂಗೆ ನಾನು ತಲೆನೋವಿಂದು ನಿನ್ನೆ ಮೊನ್ನೆ ಬಂದ್ರೆ ತಲೆ ಹೋಗಿಲ್ಲ. ಹಾ, ಏನು ಟೀ ತರ್ಬೇಕು, ಯಾರ್ ನೀನು, ಏನು ಎತ್ತ ಅಂತ ಹೇಳಿ ಮಾತಾಡು.
ನೀನ್ ನೀನು
ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ರೆ ನಂದು ಇದು ಊರ್ ಬಾಗ್ಲಾದಂಗ ಆಗುತ್ತೆ ನಂದು ಶರೀರ.
ನೀನು ದೊಡ್ಡಪ್ಪ ಹಂಗ ಮಾಡ್ಬೇಕಾರೆ ಇದ್ ಮಾಡ್ಕೊಂಡು ಹೋಗ್ಬೇಕಾರೆ ದೊಡ್ಡಪ್ಪ ಬಂತು, ಆಮೇಲೆ ಅಪ್ಪ ಬೈತು, ಅಪ್ಪ ಬೈತು, ಆಮೇಲೆ ದೊಡ್ಡಪ್ಪ ಹೋಯ್ತು, ಆಮೇಲೆ ದೊಡ್ಡಪ್ಪ ಬಂತು, ಅಮ್ಮ ಬೈತು, ಆಮೇಲೆ ಅಮ್ಮ ಹೋಯ್ತು, ನೀನ್ ಬಂದೆ, ನೀನ್ ಬಂದೆ, ಆಮೇಲೆ ದೊಡ್ಡಪ್ಪ ಹೋಯ್ತು, ದೊಡ್ಡಪ್ಪ ಹೋದ್ಮೇಲೆ ಅಪ್ಪ ಬಂತು.
ಓ ಓ, ಅಯ್ಯೋ, ಯಾರನ್ನ ಬರ್ಲಿ, ಯಾರನ್ನ ಯಾರು ಅಂತ ಹೇಳ್ಬಿಡಿ ನನಗೆ.
ನಾನು ದೊಡ್ಡಪ್ಪ, ನಾನು ಬಂದೆ, ಆಮೇಲೆ ಅಪ್ಪ ಬೈತು. ಆಮೇಲೆ ಅಪ್ಪ ಬೈದ್ಮೇಲೆ ನಾನು ಹಿಂಗ್ ಫೋನ್ ಮಾಡ್ದೆ, ನೀನ್ ರಾತ್ರಿ ಫೋನ್ ಎತ್ಲಿಲ್ಲ. ತಿರ್ಗಾ ಇದ್ ಮಾಡ್ಕೊಂಡು ಆಮೇಲೆ ದೊಡ್ಡಮ್ಮಂಗ್ ಫೋನ್ ಮಾಡ್ದೆ. ದೊಡ್ಡಮ್ಮ ಇದ್ದಿದ್ದು ಎಲ್ಲ ತಿಪ್ಟೂರ್ ಲಕ್ಷ್ಮಮ್ಮ ರತ್ನಮ್ಮನ್ ಮನೆಗೋ ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ್ ಮನೆಗೆ ಹೋಗಿರ್ಬೇಕು ಅಂತ. ಅದಕ್ಕೆ ನಾನು ತಿರ್ಗಾ ಸುಮ್ಮನಾದೆ.
ಏನು ಏನಿ ವನವಾಸವೋ ಅಂತ ಇದು ಯಾರು? ಏನಿ ವನವಾಸವೋ, ಏನಿ ಇದು ಆಚಾರವೋ, ಏನಿದಿ ಪರಿ ಬಂದಿತ್ತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದೋ ನಾಟಕದಾಗ ಕೇಳಿದೀನಿ ಹಾಡು. ಏನಿದು ವನವಾಸವು ಅಂತ. ಹಂಗೆ ನನಗೆ ಏನ್ ಹಿಂಗ್ ಫೋನ್ ಮಾಡ್ತಾ ಇದ್ರ? ನಾನು ಏನಾಗ್ಬೇಕು ನಿಮ್ಗೆ? ನಾನು ಅಥವಾ ನನ್ನಿಂದ ಏನ್ ತೊಂದ್ರೆ ಆಯ್ತಾ? ಏನ ಹೇಳಿ. ಹ್ಮ್ ಹ್ಮ್ ಸ್ವಾಮಿ, ಏನ್ ತಾಂಡ ಹಾಕನ ನಮ್ಗೆ?
ದೊಡ್ಡಪ್ಪ
ಯಾವ ಕರ್ಮ, ಯಾವ ಪೂರ್ವ ಜನ್ಮದ ಪಾಪ ನಮ್ದು?
ದೊಡ್ಡಪ್ಪ, ಇವತ್ತು ಬುಧವಾರ ಪೂಜೆ ಮಾಡ್ಬಿಟ್ಟು ಭೂಮಿಗೆ ಎಲ್ಲ ಇವತ್ತೆಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಸ್ಬಿಡೋಣ.
ಯಾರಿಗೆ ಅನ್ಯಾಯ ಮಾಡಿದ್ವಿ?
ಫ್ಯಾಕ್ಟ್ರಿ ಓಪನ್ ಮಾಡಿಸ್ಬಿಡ್ತೀನಿ. ವರ್ಕರ್ಸ್ ಎಲ್ಲ ಬರ್ತಾವ್ರೆ. 5,000 ಜನ ವರ್ಕರ್ಸ್ ಬರ್ತಾವ್ರೆ. ಅವ್ರಿಗೆ ಆಯ್ತ್ ಪೂಜೆಗೆಲ್ಲ ಬೋನಸ್ ಕೊಟ್ಟಿರ್ಲಿಲ್ವಲ್ಲ, ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ. ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ.
ಇದೆಲ್ಲ ಹೇಳು ಅಂತ ಯಾರು ಹೇಳಿದ್ರು? ನಾನ್ ಯಾವ ಫ್ಯಾಕ್ಟ್ರಿ ಓನರು, ನಾನ್ ಯಾವ ವರ್ಕರ್ಸು, ಯಾ ನಿಮ್ಮ ಶಿವನೇ ಪರಮಾತ್ಮ, ಏನಪ್ಪ ಈ ಕತೆ? ಏನಿದು ವಿಧಿಲೀಲೆಯೋ, ಏನಿ ವನವಾಸವು, ನನಗೀ ಪರಿಸ್ಥಿತಿ ಬಂದಿತೋ ಅನ್ನಂಗ ಆಗೋಯ್ತಲ್ಲ ನಮ್ಗೆ.
ದೊಡ್ಡಪ್ಪ,
ಏನ್ ಕತೆ ಇದು? ಏನ್ ಮಾಡೋಣ, ಏನ್ ಮಾಡೋಣ?
ದೊಡ್ಡಪ್ಪ,
ಮನೆಗೆ ನೆಮ್ಮದಿಲ್ಲ, ಆಚೆಗಡೆ ಇಲ್ಲ.
ದೊಡ್ಡಪ್ಪ,
ಈ ಫೋನ್ ಏನ್ ನಾನು ಯಾರಿಗ್ ತಪ್ಪು ಮಾಡಿದ್? ಯಾರು ನೀವು ಅಂತ ಹೇಳಿ ಮಾತಾಡಿ. ಯಾವ ದೊಡ್ಡಪ್ಪನೂ ಇಲ್ಲ, ಯಾವ ಚಿಕ್ಕಪ್ಪನೂ ಇಲ್ಲ, ಯಾವ
ದೊಡ್ಡಪ್ಪ, ರಾತ್ರಿ ಎಲ್ಲೋಗಿದೆ ನೀನು?
ಇಲ್ಲ ಈ ನಿಮ್ಮ ಅಮ್ಮ.
ರಾತ್ರಿ ತಿಪ್ಟೂರ್ ರತ್ನಮ್ಮನ್ ಮನೆಗೆ ಹೋಗಿದ್ದ, ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ್ ಮನೆಗೆ ಹೋಗಿದ್ದ, ಪಾರ್ವತಿ ಮನೆಗೆ ಹೋಗಿದ್ದ, ಎಲ್ಗೋಗಿದ್ದೆ ದೊಡ್ಡಪ್ಪ?
ಸ್ವಾಮಿ ಪರಮಾತ್ಮ, ಎಲ್ಲ ನಾನು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂತ ಇಲ್ಲಿ ಜನ ಕೇಳ್ತಾರೆ. ಧರ್ಮಸ್ಥಳಕ್ಕೆ ಹೋಗಿದ್ದು 3 ದಿನಕ್ಕೆ ಒಂದೊಂದು ಟೂರ್ ಹೋಗ್ತೀಯ, ನಿನ್ನೆ ಮೊನ್ನೆ ಕಾಣ್ಲಿವಲ್ಲ ಎಲ್ಲಿಗೆ ಹೋಗಿದ್ದೆ ಅಂತ ಅಂದ್ರೆ ಇದ್ಯಾವುದು ನನಗೆ? ಹೋದ ಗವಾಕ್ಷಿ ಅಂದ್ರೆ ನಿಮ್ಮ ಹೆಂಗ್ ಪವರ್ ಪಿಶಾಚಿ ಅನ್ನಂಗೆ. ಯಾರು ಶಿವಮ್ಮ, ನೀನೇನ ನನಗೆ ಏನ ನೀನ್ ನಮ್ಮ ಸಿಕ್ಕಿ ಬಿಟ್ರೆ ಬರ್ದಿ ಹಾಕ್ಬಿಡ್ತೀನಿ.
ದೊಡ್ಡಪ್ಪ,
ದೊಡ್ಡಪ್ಪನ
ದೊಡ್ಡಪ್ಪ,
ಏನ್ ಪರಿಸ್ಥಿತಿ ಬಂತು? ಹ್ಮ್.
ದೊಡ್ಡಪ್ಪ,
ಊಟಕ್ಕೆ ಹೆಂಗೆ ಅನ್ನಂಗಿಲ್ಲ, ಬಟ್ಟೆಗೆ ಹಂಗೆ ಅನ್ನಂಗಿಲ್ಲ. ಇದು ಯಾವ ದೊಡ್ಡಪ್ಪನು, ಯಾವ ಚಿಕ್ಕಪ್ಪನು, ಯಾವ್ದೋ ಇದು ಹೋದ ಜನ್ಮದಾಗೆ ಯಾವ್ದೋ ರತ್ನಮ್ಮನು, ಶಶಿ ಅಮ್ಮನು, ಬಲರಾಮ, ಇದೇನಿದು? ನನಗೆ ಏನ್ ಪರಿಸ್ಥಿತಿ ಬಂತು?
ದೊಡ್ಡಪ್ಪ.